ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮಗೆ ಬ್ಲೌಸ್ಗೆ ಟಕ್ಸನ್ನು ಯಾವ ರೀತಿ ತುಂಬ ಈಸಿಯಾಗಿ ಸ್ಟಿಚ್ ಮಾಡೋದು ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಟಕ್ಸ್ ಅಂತ ಅಂದರೆ 4 ಟಕ್ ಬ್ಲೌಸನ್ನು ಯಾವ ರೀತಿ ಸಿಂಪಲಾಗಿ ಸ್ಟಿಚ್ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ನಾನಿಲ್ಲಿ ನೋಡಿ ಲೈನಿಂಗ್ ಮತ್ತು ಪೀಸ್ ಎರಡನ್ನು ಕೂಡ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ ಫಿನಿಶಿಂಗ್ ಮಾಡೋಕ್ಕೂ ಮುಂಚೆನೇ ನಾನಿಲ್ಲಿ ಜಸ್ಟ್ ಲೈನಿಂಗ್ ಮಾತ್ರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಉಲ್ಟಾ ಮಾಡ್ಕೊಳ್ತಿದ್ದೀನಿ. ಮಾಡಿಕೊಂಡು ಲೆಫ್ಟ್ ಮತ್ತು ರೈಟು ಎರಡು ಕಡೆ ಕೂಡ, ಎರಡು ಕಡೆಯಲ್ಲಿ ನಾನು ಫಸ್ಟು ಒಂದು ಕಡೆಯನ್ನು ನಾನಿಲ್ಲಿ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಅಳತೆಯನ್ನು ತಗೊಳ್ತಾ ಇದ್ದೀನಿ. ನಾನಿಲ್ಲಿ ತುದಿಯಿಂದ 4 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. 34 ಸೈಜ್ ಬ್ಲೌಸ್ ಆಗಿರೋದಕ್ಕೆ 4 ಇಂಚಿಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಲೆಫ್ಟ್ ಮತ್ತು ರೈಟ್ ಸೈಡಲ್ಲಿ ಒಂದೊಂದು ಇಂಚಿಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮೇಲ್ಭಾಗದಲ್ಲಿ 2.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. 34 ಸೈಜ್ ಅಂದ ತಕ್ಷಣ ಪ್ರತಿ ಬ್ಲೌಸಿಗೂ ಇದೇ ಮೆಷರ್ಮೆಂಟ್ ಆಗಬೇಕು ಅಂತೆಲ್ಲ, ಅವರ ಒಂದು ಬಸ್ಟ್ ಸೈಜನ್ನು ನೋಡಿ ನಾವು ಮಾರ್ಕನ್ನು ಮಾಡ್ಕೊಬೇಕಾಗುತ್ತೆ. ಆದ್ರೂ ಅಂದಾಜು ಈ ಒಂದು ಅಳತೆ 34 ಸೈಜಿಗೆ ಹೊಂದ್ಕೊಳ್ಳುತ್ತೆ. ಅದಕ್ಕೆ ನಾನಿಲ್ಲಿ ಬಸ್ಟ್ ಸೈಜ್ ನೋಡಿಬಿಟ್ಟು 4 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಅದೇ ಥರ ಈಗ ಈ ಕಡೆ ಸೈಡ್ ತುದಿಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ. ನೋಡಿ, ಟೋಟಲ್ 6.5 ಇಂಚಿದೆ, ಅದರದ್ದು ಅರ್ಧ ಭಾಗ ಅಂತಂದರೆ 3.25 ಇಂಚು ಬರುತ್ತೆ. ಇಲ್ಲಿ ನಾನು 3.25 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ನಾವು ಕರೆಕ್ಟಾಗಿ ಒಂದು ಬಸ್ಟ್ ಪಾಯಿಂಟನ್ನು ನೋಡ್ಕೊಬೇಕಾಗುತ್ತೆ. 8.5ರಿಂದ 9 ಇಂಚು ಇಷ್ಟರಲ್ಲಿ ಒಂದು ಪಾಯಿಂಟನ್ನು ಮಾಡ್ಕೊಬೇಕಾಗತ್ತೆ. ಮತ್ತು ಸೆಂಟ್ರಲ್ ಏನು ಬಸ್ಟ್ ಪಾಯಿಂಟ್ ಹಾಕಿದ್ದೀವೋ ಅಲ್ಲಿಂದ ಇಲ್ಲಿ ನೋಡಿ 3 ಇಂಚು ಗ್ಯಾಪನ್ನು ಬಿಟ್ಕೊಂಡಿದ್ದೀನಿ. ಬಿಟ್ಕೊಂಡು ಈಚೆ ಕಡೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಿಂಗಲ್ ಲೈನ್ ಎಳ್ಕೊಂಡಿದ್ದೀನಿ. ಸ್ಟಿಚ್ ಮಾಡುವಾಗ 1/4 ಇಂಚ್ ಗ್ಯಾಪಿಗೆ ಸ್ಟಿಚ್ ಮಾಡಿಕೊಂಡ್ರೆ ಸಾಕು. ಅದೇ ಥರ ಮೇಲ್ಭಾಗದಲ್ಲಿ ಟೋಟಲ್ ಅಳತೆ ನೋಡ್ಕೊಬೇಕು. 13 ಇಂಚಿದೆ, ಅದರದ ಅರ್ಧ ಅಂತ ಹೇಳಿದ್ರೆ 6.5 ಇಂಚು ಬರುತ್ತೆ. ಸೆಂಟ್ರು ಬಸ್ಟ್ ಪಾಯಿಂಟಿಂದ ನಾನಿಲ್ಲಿ 1 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಹೀಗೆ. ನಂತರ ಇಲ್ಲಿ ಸ್ಟಾರ್ಟಿಂಗ್ ಈಚೆ ಕಡೆ ಸ್ಟಾರ್ಟಿಂಗ್ ಏನು ಬರುತ್ತೋ ಅಲ್ಲಿ, ಅದಕ್ಕಿಂತ ಮುಂಚೆ ನಾನಿಲ್ಲಿ 2 ಇಂಚಿಗೆ ಗ್ಯಾಪ್ ಬಿಟ್ಕೊಂಡಿದ್ದೀನಿ. ಇಲ್ಲೂ ಕೂಡ ಅದೇ ಥರ ಸೆಂಟ್ರಿಗೆ ಮಾರ್ಕನ್ನು ಹಾಕಬೇಕು.
ಇಲ್ಲಿ ನಾನು ಸಿಂಗಲ್ ಆಗಿ ಲೈನ್ ಎಳ್ಕೊಂಡಿದ್ದೀನಿ.
ಟೋಟಲ್ 3.5 ಇಂಚಿದೆ.
ಸ್ಟಿಚ್ ಮಾಡುವಾಗ ನೋಡ್ಕೊಳ್ಳಿ, ಈ ರೀತಿ 1/4 ಇಂಚಿಗೆ ಗ್ಯಾಪ್ ಕೊಟ್ಕೊಂಡು ಮತ್ತು ತುದಿಗೆ ಬರುವಾಗ ಸಿಂಗಲ್ ಆಗೇನೆ ಅಂದರೆ ತುದಿಗೆ ಎಡ್ಜಿಗೆ ಸ್ಟಿಚ್ ಮಾಡ್ಕೊಬೇಕು ಈ ರೀತಿ.
3.5 ಅಂತ ಹೇಳಿದರೆ 1.75 ಇಂಚಿಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಕಡೆ ಕೂಡ ಒಂದು ಗೆರೆಯನ್ನು ಹಾಕ್ಕೊಳ್ತಿದ್ದೀನಿ.
ಮತ್ತು ಈ ಕಡೆ ಕೂಡ ಅದೇ ರೀತಿಯೇ ಈ ಎರಡೂ ಕಡೆಗಳಲ್ಲೂ ಕೂಡ ಅದೇ ರೀತಿಯಾಗಿಯೇ ಸ್ಟಿಚ್ಚನ್ನು ಮಾಡಬೇಕು.
ನೋಡಿ ಹೀಗೆ ಇಷ್ಟು ಮಾರ್ಕಿಂಗ್ ಪಾಯಿಂಟ್ ಬಂದಿದೆ. ನೆಕ್ಸ್ಟು ಈಗ ಇದನ್ನು ಯಾವ ರೀತಿಯಾಗಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಇನ್ನೊಂದು ಭಾಗ ಏನಿರುತ್ತೋ ಅದನ್ನು ನೋಡಿ ಈ ರೀತಿ ಇಟ್ಟುಬಿಟ್ಟು ಪ್ರೆಸ್ ಮಾಡಬೇಕು ಲೈಟಾಗಿ. ಮತ್ತೆ ತೆಗೆದ್ರೆ ನೋಡಿ ಈ ರೀತಿ ಮಾರ್ಕ್ ಬಂದಿರುತ್ತೆ. ಇದನ್ನು ನಾವು ಮಾರ್ಕನ್ನ ಮತ್ತೆ ಸ್ಕೇಲ್ ಯೂಸ್ ಮಾಡಿ ಮಾರ್ಕ್ ಮಾಡಿಕೊಂಡ್ರೆ ಇನ್ನೊಂದು ಸೈಡ್ ಕೂಡ ಈಸಿಯಾಗಿ ಸ್ಟಿಚ್ ಮಾಡ್ಕೊಬೋದು.
ನೋಡಿ ಇವಾಗ ಡಾಟ್ಸನ್ನು ಹಿಡ್ದಾಗಿದೆ.
ನೋಡಿ ಇಲ್ಲಿ ಈಗ ನಾನಿಲ್ಲಿ ಇದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ.
ನೋಡಿ ಈಗ ಯಾವ ರೀತಿ ಬಂದಿದೆ ಅಂತ ನೋಡಿ.
ಮೊದಲು ಕೆಳಭಾಗವನ್ನು ಸ್ಟಿಚ್ ಮಾಡ್ಕೊಳ್ಳಿ.
ಈ ರೀತಿಯಾಗಿ ಈಸಿಯಾಗಿ ಡಾಟ್ಸನ್ನು ಹಿಡಿಬೋದು.
ಸೊ bigenners ಕೂಡ ಟ್ರೈ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಜೊತೆ ಸಿಗೋಣ. Okay, bye.